ಬಂಧು ಬಾಂಧವರನ್ನು ಕಳೆದುಕೊಂಡ ಸಂಕಟವನ್ನು ವ್ಯಕ್ತಪಡಿಸಲು ಬಂದಿದ್ದರು.
ವಿಚಿತ್ರವಾಗಿದೆಯೇ? ಅವರು ಇದೇ ಮೊದಲ ಬಾರಿ ಯುದ್ಧವನ್ನು ನೋಡುತ್ತಿದ್ದಾರೇನು? ಹಿಂದೆ ಎಷ್ಟು ಯುದ್ಧಗಳನ್ನು ಕಂಡಿಲ್ಲ. ಆಗ ವ್ಯಕ್ತಪಡಿಸಿದ ದುಃಖವನ್ನು ಈಗೇಕೆ ವ್ಯಕ್ತಪಡಿಸುತ್ತಿದ್ದಾರೆ? ಅದು ಅರಮನೆಗೆ ಬಂದು ನಿನ್ನೆದುರೇ ವ್ಯಕ್ತಪಡಿಸುವ ಅಗತ್ಯವಾದರೂ ಏನಿತ್ತು?
ಪ್ರಭು, ಅಂದಿನ ಯುದ್ಧಗಳಿಗೂ ಇಂದಿನ ಈ ಯುದ್ಧಕ್ಕೂ ಬಹಳ ವ್ಯತ್ಯಾಸವಿದೆ. ಅಂದು ನೀವು ಎಂಥ ಯುದ್ಧವಾದರೂ ಗೆದ್ದು ಬರುವಿರಿ ಎಂಬ ನಂಬಿಕೆ ಇತ್ತು, ಭರವಸೆ ಇತ್ತು. ಆದರೆ
ಮಂಡೋದರಿ, ಈಗ ನಾನು ಸೋಲುತ್ತಿದ್ದೇನೆ. ರಾಕ್ಷಸ ವೀರರೆಲ್ಲ ಸಾಲು ಸಾಲಾಗಿ ಸಾಯುತ್ತಿದ್ದಾರೆ. ದೇವಾನು ದೇವತೆಗಳನ್ನೇ ಗೆದ್ದ ನಿಮಗೆ ಈ ನರವಾನರನ್ನು ಗೆಲ್ಲಲಾಗುತ್ತಿಲ್ಲ ಎಂದು ಹಂಗಿಸುತ್ತಿರುವೆಯ?
ತಪ್ಪು ತಿಳಿಯಬೇಡಿ ಪ್ರಭು, ನಾನು ನಿಮ್ಮನ್ನು ಹಂಗಿಸುತ್ತಿಲ್ಲ. ಆ ರಾಕ್ಷಸ ಸ್ತ್ರೀಯರ ಭಾವನೆ ಏನೆಂದು ಮಾತ್ರ ನಿಮ್ಮ ಗಮನಕ್ಕೆ ತರುತ್ತಿದ್ದೇನೆ.
ಅದಕ್ಕೆ ನಾನೇನು ಮಾಡಬೇಕು? ನಾನೇ ಹೋಗಿ ನನ್ನ ಕೈಯಾರ ಅವರ ಕಣ್ಣೀರನ್ನು ಒರೆಸಬೇಕೇ?
ಪ್ರಭು, ಅವರೆಲ್ಲರ ಭಾವನೆಯೂ ಒಂದೇ ಆಗಿದೆ. ಅವರು ಅದನ್ನು ನನ್ನ ಬಳಿ ಹೇಳಿದರು.
ಏನವರ ಭಾವನೆ? ಅದೇನೆಂದು ಹೇಳು.
ಇನ್ನೂ ಹಲವರು ಸಾವು ನೋವುಗಳ ಸಂಕಟ ಅನುಭವಿಸುವುದು ತಪ್ಪಬೇಕಾದರೆ
ತಪ್ಪಬೇಕಾದರೆ
ಈ ಯುದ್ಧ ನಿಲ್ಲುವುದೇ ಸೂಕ್ತವೆಂದು ಅವರ ಭಾವನೆ.
ಏನಂದೆ? ನಾನು ಯುದ್ಧವನ್ನು ನಿಲ್ಲಿಸಬೇಕೆ?
ಹಾಗೆಂದು ಅವರ ಅಭಿಪ್ರಾಯ ಪ್ರಭು.
ನಿಲ್ಲುತ್ತದೆ, ಯುದ್ಧ ನಿಲ್ಲುತ್ತದೆ. ನನ್ನ ಕಡು ವೈರಿಗಳಾದ ಆ ರಾಮ ಲಕ್ಷ್ಮಣರು ಹತರಾದ ಮೇಲೆ ಖಂಡಿತ ಯುದ್ಧ ನಿಲ್ಲುತ್ತದೆ.
ಅಂದರೆ ಅಲ್ಲಿಯವರೆಗೂ ನಮ್ಮ ರಾಕ್ಷಸ ಸೈನ್ಯ ನಾಶವಾಗುತ್ತಿರಲೇಬೇಕೇ? ನಮ್ಮ ರಾಕ್ಷಸ ಸ್ತ್ರೀಯರು ತಮ್ಮ ಪತಿ, ಪುತ್ರರು, ತಂದೆ, ಸೋದರರನ್ನು ಕಳೆದುಕೊಳ್ಳುತ್ತಲೇ ಇರಬೇಕೇ?
ಮಂಡೋದರಿ, ಅಸಂಬದ್ಧವಾಗಿ ಮಾತನಾಡಬೇಡ. ನಮ್ಮ ಸೈನಿಕರು ಮಾತ್ರ ಹತರಾಗುತ್ತಿಲ್ಲ, ಆ ಶತ್ರುವಿನ ಸೈನಿಕರು ಹತರಾಗಿದ್ದಾರೆ, ಹತರಾಗುತ್ತಿದ್ದಾರೆ. ಈ ಹೆಂಗಸರು ನಿನ್ನ ಬಳಿ ಬಂದು ಕೇಳಿದಂತೆ ವಾನರರ ಹೆಂಗಸರು ರಾಮ ಲಕ್ಷ್ಮಣರ ಬಳಿ, ಸುಗ್ರೀವನ ಬಳಿ ಹೋಗಿ ಕೇಳಿದ್ದಾರೆಯೇ?
ಪ್ರಭು,
ಏ ವೀರ ರಾವಣನ ಸೈನಿಕರು ಸಾವಿಗೆ ಹೆದರುವುದಾದರೆ ನಾನು ಲಂಕಾಧಿಪತಿಯಾಗಿದ್ದೇಕೆ, ಸಿಂಹಾಸನವನ್ನೇರಿದ್ದೇಕೆ?
ಎಂಥ ಮೂರ್ಖ ಮಾತುಗಳನ್ನು ಕೇಳಲು ನನಗೆ ವ್ಯವಧಾನವೂ ಇಲ್ಲ, ತಾಳ್ಮೆಯೂ ಇಲ್ಲ. ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ನೀನು ಇಲ್ಲಿಂದ ಹೊರಟು ಹೋಗು.
ತ್ರಿಕರಣಗಳಲ್ಲಿ ತ್ರಿಕಾಲದಲ್ಲಿ ಪತಿಯ ಸೇವೆಯನು ನಾ ಮಾಡಿತ್ತೊಡೆ. ತ್ರಿಕರಣಗಳಲ್ಲಿ ತ್ರಿಕಾಲದಲ್ಲಿ ಪತಿ ಸೇವೆಯನು ನಾ ಮಾಡಿತ್ತೊಡೆ. ಪತಿಯನೇ ಪರದೈವವೆಂದು ನಾ ತಿಳಿದಿತ್ತೊಡೆ. ಪತಿಯನೇ ಪರದೈವವೆಂದು ನಾ ತಿಳಿದಿತ್ತೊಡೆ. ಎನ್ನಯೇ ಸೆರೆ ಕಳೆದು ದುಷ್ಟದಶ ಕಂಠನಳಿದು, ಎನ್ನಯೇ ಸೆರೆ ಕಳೆದು ದುಷ್ಟದಶ ಕಂಠನಳಿದು, ಎನ್ನ ಪತಿಗೆ ಜಯವಾಗಲೇಬೇಕು, ಎನ್ನ ಪತಿಗೆ ಜಯವಾಗಲೇಬೇಕು, ಎನ್ನ ಪತಿಗೆ ಜಯವಾಗಲೇಬೇಕು. ಪತಿಯ ಸಮ್ಮಿಲನ ನನಗಾಗಬೇಕು, ಪತಿಯ ಸಮ್ಮಿಲನ ನನಗಾಗಬೇಕು. ತ್ರಿಕರಣಗಳಲ್ಲಿ ತ್ರಿಕಾಲದಲ್ಲಿ ಪತಿ ಸೇವೆಯನು ನಾ ಮಾಡಿತ್ತೊಡೆ.
ಪತಿಯ ಸಮ್ಮಿಲನ ನನಗಾಗಬೇಕು, ಪತಿಯ ಸಮ್ಮಿಲನ ನನಗಾಗಬೇಕು.
ಸೀತೆ,
ತ್ರಿಜಟೆ, ಯಾವಾಗ ಬಂದೆ?
ಈಗ ತಾನೇ ಬಂದೆ ಸೀತೆ. ಆದರೆ ನೀನು ಕಣ್ಣು ಮುಚ್ಚಿ ಕುಳಿತಿರುವುದನ್ನು ಕಂಡು ಮಾತಾಡುವುದೋ ಬೇಡವೋ ಎಂದು ಯೋಚಿಸುತ್ತಿದ್ದೆ. ಯಾವ ಗಾಢವಾದ ಚಿಂತೆಯಲ್ಲಿ ಮುಳುಗಿದ್ದೆ ಸೀತೆ?
ನನ್ನ ಸ್ವಾಮಿಯ ಕ್ಷೇಮವನ್ನು ಬಿಟ್ಟರೆ ಬೇರೆ ಯಾವ ಚಿಂತೆ ಇರಲು ಸಾಧ್ಯ ತ್ರಿಜಟೆ? ನನ್ನ ಸ್ವಾಮಿಯ ಗೆಲುವಿಗಾಗಿ ಪ್ರಾರ್ಥಿಸುತ್ತಿದ್ದೆ.
ನಿನ್ನ ಪ್ರಾರ್ಥನೆ ಫಲ ನೀಡುತ್ತದೆ.
ಅದು ಹೇಗೆ ತ್ರಿಜಟೆ?
ರಾಮನ ಸೇನೆ ರಾಕ್ಷಸ ವೀರರನ್ನು ಸಂಹರಿಸಿ ಗೆಲುವು ಸಾಧಿಸುತ್ತಿದೆ.
ಸಂಹಾರಗೊಂಡ ಆ ವೀರರು ಯಾರು? ಆ ರಾವಣನ ಪುತ್ರ ಇಂದ್ರಜಿತುವೇ?
ಇಲ್ಲ ಸೀತೆ, ಇಂದ್ರಜಿತ್ತು ರಣರಂಗಕ್ಕೆ ಹೋಗಲಿಲ್ಲ. ಈಗ ಸತ್ತವರು ಕುಂಭಕರ್ಣನ ಮಕ್ಕಳಾದ ಕುಂಭ ಮತ್ತು ನಿಕುಂಭ.
ಪಾಪ, ಎಷ್ಟೊಂದು ನಿರಪರಾಧಿಗಳ ಸಾವು. ಆ ದುರುಳ ರಾವಣನ ದುಷ್ಟತನಕ್ಕೆ ಅವನ ಬಂಧು ಬಾಂಧವರೆಲ್ಲ ಬಲಿಯಾಗುತ್ತಿದ್ದಾರೆ. ಆದರೆ ಅವನು ಮಾತ್ರ ಹೇಡಿಯಂತೆ ಅರಮನೆಯಲ್ಲಿ ಅಡಗಿ ಕುಳಿತಿದ್ದಾನೆ.
ಇನ್ನೆಷ್ಟು ದಿನ ಅಡಗಿ ಕುಳಿತಿರುತ್ತಾನೆ ಸೀತೆ? ಇಂದಲ್ಲ ನಾಳೆ ಅವನು ರಣರಂಗಕ್ಕೆ ಬರಲೇಬೇಕು. ತನ್ನ ಪಾಪದ ಫಲವನ್ನು ಸ್ವೀಕರಿಸಲೇಬೇಕು.
ಇನ್ನು ಯಾರು ಯಾರನ್ನು ಬಲಿ ಕೊಡುತ್ತಾನೋ ಏನೋ.
ಅಳಿದುಳಿದವರೆಲ್ಲ ತಮ್ಮ ಅದೃಷ್ಟ ಪರೀಕ್ಷೆ ಮಾಡಿಕೊಳ್ಳಲಿ. ನಾನು ನಿನಗೆ ತಿಳಿಸುತ್ತೇನೆ. ನಾನಿನ್ನು ಬರುತ್ತೇನೆ ಸೀತೆ.
ಅತ್ತೆಯವರಿಗೆ ಪ್ರಣಾಮಗಳು.
ಅತ್ತೆಯವರೇ, ತಾವು ಅಳುತ್ತಿರುವಿರಾ?
ಅಳುವುದಲ್ಲದೆ ನನ್ನ ಪಾಲಿಗೆ ಬೇರೇನು ಉಳಿದಿಲ್ಲ ಸುಲೋಚನ.
ಏನಾಯಿತು ಅತ್ತೆಯವರೇ? ನಿಮ್ಮ ಹೃದಯ ಕಲಕುವಂತ ಘಟನೆ ಏನಾದರೂ ನಡೆಯಿತೆ?
ಅಂಥ ಘಟನೆಗಳು ಈಗಾಗಲೇ ಬೇಕಾದಷ್ಟು ನಡೆದಿವೆ. ಹೃದಯ ಬಿರಿಯುವ ಘಟನೆಗಳಿಗೆ ನಿರೀಕ್ಷಿಸುವಂತಾಗಿದೆ. ನೀನೇ ನೋಡಿದೆಯಲ್ಲ ರಾಕ್ಷಸ ಸ್ತ್ರೀಯರ ಸಂಕಟವನ್ನು. ಅವರ ದುಃಖ ಅವರವರದು, ಆದರೆ ನನ್ನದು ಎಲ್ಲರ ದುಃಖ. ಅದನ್ನು ತಾಳಿಕೊಳ್ಳುವ ಶಕ್ತಿ ನನಗಿಲ್ಲ.
ಸಮಾಧಾನ ತಂದುಕೊಳ್ಳಿ. ನಮಗೆ, ಲಂಕೆಯ ಎಲ್ಲರಿಗೂ ಶುಭವನ್ನು ಕರುಣಿಸು ಎಂದು ನಾವು ನಿತ್ಯವೂ ಆ ದೇವಾದಿ ದೇವನಾದ ಕೈಲಾಸಪತಿಯನ್ನು ಪ್ರಾರ್ಥಿಸುತ್ತಲೇ ಇದ್ದೇವೆ.
ಹೌದು ಸುಲೋಚನ, ಪ್ರಾರ್ಥಿಸುತ್ತಿದ್ದೇವೆ. ಆದರೆ ಪಾಪ ಕಾರ್ಯವನ್ನು ಮಾಡಿ ಪುಣ್ಯದ ಫಲವನ್ನು ಕೊಡು ಎಂದರೆ ಆ ಪರಮೇಶ್ವರನಾದರೂ ಏನು ಮಾಡುತ್ತಾನೆ?
ಯಾವ ಪಾಪ ಕಾರ್ಯ ಅತ್ತೆಯವರೇ?
ಇದೇನು ಸುಲೋಚನ, ಏನು ಅರಿಯದವಳಂತೆ ಕೇಳುತ್ತಿರುವೆ? ಈ ಯುದ್ಧದ ಮೂಲ ಪಾಪಕಾರ್ಯವೇ ಅಲ್ಲವೇ? ಮಹಾಪತಿವ್ರತೆಯ ಅಪಹರಣಕ್ಕಿಂತ ಮಹಾಪಾಪ ಕಾರ್ಯ ಇನ್ನೇನಿದೆ? ಆ ಪತಿವ್ರತೆಯ ನಿಟ್ಟುಸಿರು ಕಣ್ಣೀರು ನಮಗೆ ಶಾಪವಲ್ಲವೇ?
ಆ ಪಾಪ ಶಾಪಗಳಿಂದ ಮುಕ್ತಿ ದೊರೆಯಬೇಕಾದರೆ ಇರುವುದೊಂದೇ ಮಾರ್ಗ. ಆ ಪತಿವ್ರತೆ ತನ್ನ ಗಂಡನನ್ನು ಸೇರಬೇಕು. ಅದಾಗಬೇಕಾದರೆ ಯುದ್ಧ ಕೊನೆಯಾಗಬೇಕು.
ರಾವಣೇಶ್ವರನಿಗೆ ಜಯ.
ಸಾಕು! ಜಯದ ವಿಷಯವೇ ಇಲ್ಲದ ಮೇಲೆ ಜಯವಾಗಲಿ ಎಂದು ಹೇಳುವ ಅಗತ್ಯವಿಲ್ಲ. ಹೇಳು, ಕುಂಭನಂತೆ ನಿಕುಂಭನು ಸತ್ತನೆ? ಏಕೆ ತಲೆ ತಗ್ಗಿಸಿ ನಿಂತಿರುವೆ? ವಿಷಯ ಹೇಳುವುದಷ್ಟೇ ನಿನ್ನ ಕೆಲಸ. ಜಯಾಪಜಯಗಳು ನನಗೆ ಸೇರಿದ್ದು. ಹೇಳು, ನಿಕುಂಭನು ಸತ್ತನೆ?
ಹೌದು ಪ್ರಭು, ನಿಕುಂಭನನ್ನು ಹನುಮಂತ ಸಂಹರಿಸಿದ.
<laughs> ಭಲೆ ಭಲೆ! ನಿಕುಂಭನನ್ನು ಹನುಮಂತ ಸಂಹರಿಸಿದ, ನಿಕುಂಭನನ್ನು ಹನುಮಂತ ಸಂಹರಿಸಿದ. ಕುಂಭಕರ್ಣನ ಪುತ್ರನಾದ ನಿಕುಂಭನು ಹನುಮಂತನೊಂದಿಗೆ ಹೋರಾಡಿ ಮಡಿದನೆಂದರೆ ಮೆಚ್ಚಲೇಬೇಕು, ಮೆಚ್ಚಲೇಬೇಕು. ಹನುಮಂತ ಸಾಮಾನ್ಯನಲ್ಲ. ಅವನೊಡನೆ ಹೋರಾಡಿದ ನಿಕುಂಭ ಅವನು ಸಾಮಾನ್ಯನಲ್ಲ. ನಿಕುಂಭ, ನಿನ್ನ ಸಾಹಸಕ್ಕೆ ನಾನು ಸಂತೋಷ ಪಡುತ್ತೇನೆ, ಸಂತೋಷ ಪಡುತ್ತೇನೆ. ದೂತ, ಇಂತಹ ಸಂತೋಷದ ವಾರ್ತೆಯನ್ನು ತಂದ ನಿನ್ನನ್ನು ಅಭಿನಂದಿಸುತ್ತೇನೆ. ಇಂತಹುದೇ ಸಂತೋಷದ ವಾರ್ತೆಗಳನ್ನು ತೆಗೆದುಕೊಂಡು ಬಾ. ಸಂತೋಷದ ಸುದ್ದಿ. ನನ್ನವರು ಒಬ್ಬೊಬ್ಬರಾಗಿ ಸಾಯುತ್ತಿದ್ದರೆ ನನಗದು ಸಂತೋಷದ ಸುದ್ದಿ. ಯಾರದು? ಯಾರದು? ಆಹಾ, ಕ್ರೂರ ವಿಧಿಯೇ, ನನ್ನನ್ನು ನೋಡಿ ನಗುತ್ತಿರುವೆಯಾ? ದೇವಾನುದೇವತೆಗಳನ್ನೇ ಜಯಿಸಿದ ಅಜೇಯನಾದ ಈ ರಾವಣನು ಕೇವಲ ನರಮಾನವರಿಗೆ ಸೋಲುತ್ತಿದ್ದಾನಲ್ಲ ಎಂದು ಪರಿಹಾಸ್ಯ ಮಾಡುತ್ತಿರುವೆಯ? ಮಾಡು ಮಾಡು, ಪರಿಹಾಸ್ಯ ಮಾಡು, ಹಂಗಿಸು, ಅಣಕಿಸು. ನಾನು ಹೆದರುವವನಲ್ಲ, ಶಿರಬಾಗುವುದು ಇಲ್ಲ. ಹೋರಾಡುತ್ತೇನೆ, ಹೋರಾಡಿ ಮಣಿಯುತ್ತೇನೆಯೇ ಹೊರತು ಯಾರಿಗೂ ಯಾರಿಗೂ ಮಣಿಯುವುದಿಲ್ಲ.